ಲೋಕಾಯುಕ್ತ ಕಾಯ್ದೆ ಹಾಗೂ ಬ್ರಷ್ಟಾಚಾರ ನಿಷೇಧ ಕಾಯ್ದೆ ಕುರಿತು ಚಿಂತಾಮಣಿ ನಗರದಲ್ಲಿ ಕಾನೂನು ನೆರವು ಅರಿವು ಲೋಕಾಯುಕ್ತ ಕಾಯ್ದೆ ಹಾಗೂ ಬ್ರಷ್ಟಾಚಾರ ನಿಷೇಧ ಕಾಯ್ದೆ ಕುರಿತು ಕಾನೂನು ನೆರವು ಅರಿವು ಕಾರ್ಯಕ್ರಮವನ್ನು ಚಿಂತಾಮಣಿ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಕಾನೂನು ಸೇವಾ ಸಮಿತಿ ವತಿಯಿಂದ ಏರ್ಪಡಿಸಿದ್ದ ಈ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಸಾರ್ವಜನಿಕರು ತಮ್ಮ ಕೆಲಸ ಕಾರ್ಯಗಳನ್ನ ಮಾಡಿಸಿಕೊಳ್ಳುವಾಗ ಪ್ರತಿಯೊಂದು ಕೆಲಸಗಳಿಗೂ ಇಂತಿಷ್ಟು ಕಾಲಾವಧಿ ಇದ್ದು ಅಷ್ಟರವರೆಗೂ ಕಾಯಬೇಕು. ಒಂದು ವೇಳೆ ಆ ಕಾಲಾವಧಿಯಲ್ಲಿ ಸಿಬ್ಬಂದಿ ಕೆಲಸ ಮಾಡದಿದ್ದಲ್ಲಿ ಮುಂದಿನ ಕ್ರಮಕ್ಕೆ ಮುಂದಾಗಬೇಕು ಎಂದು ಹೇಳಿ ಯಾದವ್ ಅವರು, ಮೊದಲು ಯಾವ ಕೆಲಸಕ್ಕೆ ಎಷ್ಟು ಕಾಲಾವಧಿ ಇದೆ ಎಂಬುದರ ಕುರಿತು ಮಾಹಿತಿ ಪಡೆದು ಅಷ್ಟರವರೆಗೂ ಕಾಯಬೇಕು, ಅದನ್ನ ಬಿಟ್ಟು ಕೂಡಲೇ ಸಿಬ್ಬಂದಿಯ ಹಿಂದೆ ಹೋಗಬಾರದು ಎಂದು ಹೇಳಿದ ಅವರು, ನಂತರ ಕೆಲಸ ಮಾಡಿದ್ದಲ್ಲಿ ಅಂತಹ ಸಿಬ್ಬಂದಿ ಮೇಲೆ ದೂರನ್ನ ನೀಡಬಹುದು ಎಂದು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಈ ವೇಳೆ ಲೋಕಾಯುಕ್ತ ಅಧಿಕಾರಿಗಳು, ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಪದಾಧಿಕಾರಿಗಳಾದ ರಾಜಾರಾಮ್, ಶಿವಾನಂದ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು. ರವಿಕುಮಾರ್, NKS TV4 news, Chintamani.
ಕಾಯ್ದೆಯನ್ನ ತಂದ್ರು. ಅದು 2005ರಲ್ಲಿ ಒಂದು ಅಮೆಂಡಮ್ ಆಗಿ ಹೊಸ ರೂಪ ಪಡ್ಕೊಂಡು ಅದು ಕಾರ್ಯರೂಪಕ್ಕೆ ಬರುತ್ತೆ. ಏನು ಅಂತಂದ್ರೆ ಮುಖ್ಯವಾಗಿ ಈಗ ಹೇಳ್ದಂಗೆ ಎಲ್ಲೂ ಲೋಪದೋಷ ಆಗಬಾರ್ದು. ಈಗ ಸರ್ ಹೇಳಿದ್ರು, ಈಗ ಯಾವುದೋ ಒಂದು ನಮ್ಮದು ತಪ್ಪಿದೆ, ನಮ್ಮ ಸಾರ್ವಜನಿಕರ ತಪ್ಪೇನಿದೆ ಅಂದ್ರೆ ಒಂದು ಸಕಾಲ, ಈಗ ನಾನು ನೋಡ್ದಂಗೂ ಸಕಾಲಕ್ಕೆ ಇಂಥ ಇಂಥ ಒಂದು ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಒಂದು ಕಾರ್ಯಕ್ರಮಗಳಾದ ಇಂಥ ದಿನದ ಒಳಗಡೆ ಮುಗಿಸ್ಬೇಕು ಅಂತ ಇರುತ್ತೆ. ಅಂಥ ದಿನದ ಒಳಗಡೆ ಮುಗಿಸ್ತಾರೆ. ಅದು ಬಿಟ್ಬಿಟ್ಟು ನಮ್ಮ ಜನರು ಕೂಡ ನಾವೇನ್ ಮಾಡ್ತೀವಿ, ಅದಕ್ಕಿಂತ ಮೊದಲೇನೆ ಆಗೋಗ್ಬೇಕು ಅಂತ ಮೈ ಮೇಲೆ ಬಿದ್ದು ಹೋಗ್ತೀವಿ. ಅದು ತಪ್ಪು, ಬಿಟ್ಬಿಡ್ಬೇಕು. ಮತ್ತೆ ಇನ್ನೊಂದು ಏನು ಅಂತಂದ್ರೆ ಕೆಲವರು ಇದನ್ನ ಅರ್ತಿರೋದಿಲ್ಲ, ಎಷ್ಟು ದಿನ ಇದೆ, ನಾವು ಏನ್ ಡಾಕ್ಯುಮೆಂಟ್ ಕೊಡಬೇಕು, ಏನಿಲ್ಲ ಅಂತ ತಿಳ್ಕೊಳ್ಬೇಕು. ಇದು ತಿಳ್ಕೊಂಡು ಆ ಅಧಿಕಾರಿಗಳು, ಆ ಒಂದು ಇಲಾಖೆ ಸರಿಯಾಗಿ ಕೆಲಸ.